ಎಲ್ಲರಿಗೂ ನಮಸ್ಕಾರಗಳು. ಇಂದು ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಡಕಿ ಗ್ರಾಮದ ವಿದ್ಯಾರ್ಥಿನಿಯರು ಮೇಹಂದಿ ಚಿತ್ರವನ್ನು ಬಿಡಿಸಿದ್ದಾರೆ. ಈಗಾಗಲೇ ಮೂರ್ನಾಲ್ಕು ದಿವಸದಿಂದ ಪ್ರಾರಂಭವಾದ ಉಚಿತ ತರಬೇತಿ ಕೇಂದ್ರದಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಮೆಹಂದಿಯನ್ನು ಬಿಡಿಸುತ್ತಿದ್ದಾರೆ. ನಾನು ಹೇಳುವುದು ಏನೆಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿಯೂ ಒಂದು ಅದ್ಭುತವಾದ ಒಂದು ಕಲೆ ಇರುತ್ತದೆ. ಅವರನ್ನು ಗುರುತಿಸಿ ಪ್ರೋತ್ಸಾಹಿಸಿದಾಗ ಆ ಕಲೆ ತುಂಬ ಎತ್ತರಕ್ಕೆ ಬೆಳೆಯುತ್ತದೆ. ಅದೇ ರೀತಿ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರು ಇವರಾಗಿದ್ದು ತಮ್ಮ ಸ್ವಪ್ರಯತ್ನದಿಂದ ಮೇಹಂದಿ ಬಿಡಿಸುವುದನ್ನು ಕಲಿಯುತ್ತಿದ್ದಾರೆ. ಇವರ ಒಂದು ಕಲೆಗೆ ಮೆಚ್ಚಿ ತಾವೆಲ್ಲರೂ ಒಂದು ಕಾಮೆಂಟ್ ಬರೆಯಿರಿ, ಲೈಕ್ ಮಾಡಿರಿ, ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಏಕೆಂದರೆ ಮಕ್ಕಳಲ್ಲಿರುವ ಪ್ರತಿಭೆ ಗುರುತಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವೂ ಕೂಡ. ಈಗ ಅವರು ಪುಟ್ಟ ಹೆಜ್ಜೆ ಇಟ್ಟಿದ್ದಾರೆ, ಅದಕ್ಕೆ ನಮ್ಮೆಲ್ಲರ ಒಂದು ಬೆಂಬಲ, ಸಹಕಾರ, ಪ್ರೋತ್ಸಾಹ. ನೀವು ಮಾಡಬೇಕಾಗಿರೋದು ಇಷ್ಟೇ. ಕಾಮೆಂಟ್ ಬಾಕ್ಸ್ನಲ್ಲಿ ಇದರ ಬಗ್ಗೆ ತಮ್ಮ ಮುಕ್ತವಾದ ಅಭಿಪ್ರಾಯ ತಿಳಿಸಿ. ಈ ಒಂದು ವಿಡಿಯೋ ಬೇರೆಯೊಬ್ಬರಿಗೂ ಶೇರ್ ಮಾಡಿ. ಇದರಿಂದ ಮಕ್ಕಳಿಗೂ ಸಂತೋಷವಾಗುತ್ತದೆ. ಇನ್ನೂ ಚೆನ್ನಾಗಿ ಬಿಡಿಸಬೇಕು ಎಂಬ ಆಸೆ ಕೂಡ ಅವರಲ್ಲಿ ಮೂಡುತ್ತದೆ. ಈ ಒಂದು ಕಲೆಗೆ ಅವರು ಸಮಯ ಕೊಡುತ್ತಿರುವುದು ಕೇವಲ ಒಂದು ಗಂಟೆ. ಆ ಒಂದು ಗಂಟೆಯಲ್ಲಿ ಅವರು ಚಿತ್ರವನ್ನು ಬಿಡಿಸಿ ನಂತರ ಅದನ್ನು ನನಗೆ ತೋರಿಸಿ ಈ ರೀತಿಯಾಗಿ ದಿನಾಲೂ ಮಾಡುತ್ತಿದ್ದಾರೆ. ಇದು ಚಿಕ್ಕ ಕೆಲಸ ಈಗಾದರೂ ಕೂಡ ಮುಂದೊಂದಿನ ಹವ್ಯಾಸವಾಗಿ ಬೆಳೆಯುವುದರಲ್ಲಿ ಸಂದೇಹವಿಲ್ಲ. ಅದಕ್ಕೆ ನನಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಕೂಡ ಬೇಕು. ಈ ವಿಡಿಯೋ ತಪ್ಪದೆ ತಾವು ತಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಶೇರ್ ಮಾಡಿ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಒಂದು ಲೈಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಏಕೆಂದರೆ ಗ್ರಾಮೀಣ ಮಕ್ಕಳಲ್ಲಿ ಅದ್ಭುತವಾದಂಥ ಒಂದು ಪ್ರತಿಭೆ ಇರುತ್ತದೆ. ಅವರಿಗೆ ನಾವು ವೇದಿಕೆ ಒದಗಿಸಬೇಕು ಅಷ್ಟೇ. ಆ ರೀತಿಯಾದಂಥ ವೇದಿಕೆ ನಾನು ಹೊಸ ವರ್ಷ ಅಂದರೆ ಜನವರಿ ಮೊದಲನೆಯ ದಿನದಿಂದ ಪ್ರಾರಂಭ ಮಾಡಿದ್ದೇನೆ. ಅದು ನನ್ನ ಅಡಕಿ ಗ್ರಾಮದಲ್ಲಿ. ವಿದ್ಯಾರ್ಥಿಗಳು ಮುಂದೊಂದಿನ ಉತ್ತಮ ಕೆಲಸ ಇದರಲ್ಲಿ ತಾವು ತೊಡಗಿಸಿಕೊಳ್ಳುತ್ತಾರೆ ಎಂಬ ಭರವಸೆಯೂ ನನಗಿದೆ.
ತಮ್ಮ ಒಂದು ಪ್ರೋತ್ಸಾಹದ ಮಾತುಗಳು ಕೂಡ ಮಕ್ಕಳಿಗೆ ಇರಲಿ. ಈ ಒಂದು ಚಟುವಟಿಕೆ ಹೀಗೆ ಮುಂದುವರಿಸಿಕೊಂಡು ಹೋಗಲಿ. ಗ್ರಾಮದಲ್ಲಿ ಯಾವುದೇ ಒಂದು ಶುಭ ಸಮಾರಂಭ ಕಾರ್ಯಕ್ರಮ ಇದ್ದರೆ ಈ ಮಕ್ಕಳನ್ನು ಕರೆಸಿ ತಾವು ಮೇಹಂದಿ ಕೊಟ್ಟು ಅವರಿಂದ ಉಚಿತವಾಗಿ ಒಂದು ಮೇಹಂದಿ ಬಿಡಿಸುವ ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ದೇ ಆದರೆ ಉತ್ತಮ ಮೆಹಂದಿಯನ್ನು ಅವರು ಬಿಡಿಸುವಲ್ಲಿ ಯಶಸ್ವಿ ಆಗುತ್ತಾರೆ. ಈ ಮೇಹಂದಿ ಕಲೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಬಹಳ ಪ್ರಮುಖವಾದಂಥ ಕಲೆ ಇದಾಗಿದೆ. ಆದರೆ ಈಗ ಕೆಲಸದ ಒತ್ತಡದಲ್ಲಿ ಇದನ್ನು ಮರೆಯುತ್ತಿರುವ ಈ ಸಂದರ್ಭದಲ್ಲಿ ಈ ಸ್ವಲ್ಪ ಜನ ವಿದ್ಯಾರ್ಥಿನಿಯರು ನಾವು ಕಲಿಯುತ್ತೇವೆ ಎಂದು ಸ್ವ ಇಚ್ಛೆಯಿಂದ ಬಂದು ಕಲಿಯುತ್ತಿದ್ದಾರೆ. ಅವರಿಗೆ ನಾವು ಮಾರ್ಗದರ್ಶನ ಮಾಡುವುದಷ್ಟೇ ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಮತ್ತೊಮ್ಮೆ ನಾನು ಹೇಳುವುದೇನೆಂದರೆ, ಈ ವಿಡಿಯೋ ನೋಡಿ, ಸಂಪೂರ್ಣವಾಗಿ ನೋಡಿ, ತಮಗೆ ಇಷ್ಟವಾದರೆ ಶೇರ್ ಮಾಡಿ, ಒಂದು ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಮತ್ತು ಮಕ್ಕಳಿಗೂ ಕೂಡ ತುಂಬ ಖುಷಿಯಾಗುತ್ತದೆ. ಆ ಸಂತೋಷ ಖುಷಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಿಮ್ಮದೊಂದು ಉತ್ತಮವಾದ ಸಲಹೆ ಅವರಿಗೆ ಉತ್ತಮ ಪ್ರೇರಣೆ ಆಗುತ್ತದೆ ಅಂತ ಹೇಳುತ್ತಾ ಈ ವಿಡಿಯೋನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.